ಪರಿ ಪೌರುಷ ಏಕೆನ್ನೋ ಧೀ ಎತ್ತಾರಿ ಎತ್ತತ್ತೈ. ಪರಿಪೌರುಷ ಬೇಕೆನ್ನು ಸಂಗ್ರಹದ ವಿಕ್ರಮ ಬಂದು, ಸಂಗ್ರಹದ ವಿಕ್ರಮ ಬಂದು ದುರುಳನೆ ತೋರೆಂದೆನುತ ಶರವರ್ಷ ಸುರಿಯ ಕತಿಗೊಳ್ಳುತ್ತ
ಸತ್ಯ ಹೇಳ್ಬೇಕಾ?
ಸತ್ಯ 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 ಹೇಳು.
ನೀನು ಸತ್ಯ ಹೇಳ್ತೇನೆ, ನಿನಗೆ ಲೇಖನದಲ್ಲಿ ಬರ್ದದ್ದೇ ಅರ್ಥ ಆಗ್ಲಿಲ್ಲ.
ಹಾ, ಯಾಕೆ?
ಇಲ್ಲಿ ತಿರುಗುವ ಸ್ಪರ್ಧೆ ಇದ್ದದ್ದಲ್ಲ, ಯುದ್ಧ ಇದ್ದದ್ದು. ಎಂತದ್ದು ತಿರುಗುವುದು?
ನಿನ್ಗೆ ಯಾರು ಹೇಳಿದ್ದು ಇದು ಸ್ಪರ್ಧೆ ಅಂತ?
ಅದಕ್ಕೂ ಬಹಳ ಸಂತೋಷ ಗೊತ್ತುಂಟ?
ಹಾ, ಏನು
ನೀನು ಬಹಳ ಬುದ್ಧಿವಂತ. ಅವನ ಕೈಯಲ್ಲಿ ಆಯುಧ ಇದ್ರೆ ಅವ ಕೊಲ್ತಾನೆ ಎನ್ನುವ ಕಾರಣಕ್ಕಾಗಿ ಅದನ್ನು ಹಿಡ್ಕೊಂಡು ತಿರುಗಿದ್ದೆ ನೀನು. ನೀನು ಎಷ್ಟು ಬುದ್ಧಿವಂತ ಇರ್ಬೋದು.
ಬುದ್ಧಿವಂತಿಕೆ ಅಲ್ಲ, ನಾನು ತಕೊಂಡು ಬಂದದ್ದು ಎಷ್ಟಂತ ನನಗೂ ನೆನಪಿರ್ಲಿಲ್ಲ.
ಹಾ, ಶಾಬಾಷ್. ಮತ್ತೆ ಅದು ಯಾಕೆ ಗೊತ್ತುಂಟ? ಕಾರಣ ಬೇರೆ ಏನೂ ಅಲ್ಲ, ತಕ್ಕೊಂಡು ಬಂದದ್ದು ಹಿಡ್ಕೊಳ್ಳಿಕ್ಕಾಗದೆ ತಿರುಗುವಷ್ಟಾದ್ರೂ ಅದೇ ಆಗುದು, ನೆನಪೇ ಆಗುದಿಲ್ಲ.
ಹಾ ನೋಡು, ತಿರುಗುವುದೇ ಪ್ರದರ್ಶನ ಅಲ್ಲ, ತಿರುಗುವುದಕ್ಕಾಗಿ
ಹಾ, ಆದ್ರೂ ಅಲ್ಲ, ತಿರುಗುವುದೇ ಪ್ರದರ್ಶನ ಅಲ್ಲ, ಆದ್ರೂ ತಿರುಗಿದೆಲ್ಲ ನೀನು.
ನೋಡು, ತಿರುಗುವುದಕ್ಕಾಗಿ ನಾನು ಬಂದದ್ದಲ್ಲ.
ಬಂದ ಮೇಲೆ ತಿರುಗಿ
ಲೇಖನ ಓದಿ ಇಲ್ಲಿ ತಿರುಗಬೇಕು ಅಂತ ನನಗೇನು ಹರಕೆ ಇರಲಿಲ್ಲ.
ಮತ್ತೆ ಯಾವ್ದು ತಿರುಗುವುದೇ ಒಂದು ಪ್ರಕಾರ.
ಇದೊಂದು ನನ್ನ ಪ್ರಕಾರ, ತಿರುಗುವುದೊಂದು ಪ್ರಕಾರ.
ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು.
ಎಂತದ್ದು ಎಂತದ್ದು ಬಹಳ ಒಳ್ಳೆಯದು ಅಲ್ಲ.
ತಿರುಗುವುದೇ ಒಂದು ಪ್ರಕಾರ ಆದ್ರೂ ಒಂದು ಕೆಲಸ ಮಾಡು.
ಏನು
ಈ ಎಣ್ಣೆ ತೆಗೆಯುವವರ ಗಾಣದ ಮೇಲೆ ಒಂದು ಕಲ್ಲಿಡ್ತಾರಲ್ಲ, ಅದ್ರ ಮೇಲೆ ಆದ್ರೂ ಕೂತ್ಕೋ. ನಿನಗೆ ತಿರುಗುವುದೇ ಒಂದು ಪ್ರಕಾರ ಅಲ್ವಾ?
ನಿನ್ನ ಹಾಗೆ ಸ್ವಸ್ವರೂಪ ಜ್ಞಾನ ಇಲ್ಲದೆ ಹೋದವ ನಾನಲ್ಲ.
ಆಯ್ತು ತಮ್ಮ, ಹೇಳು.
ನೋಡು, ಇಷ್ಟೆಲ್ಲ ಮಾಡಿಕೊಂಡು ಬಂದ ಮೇಲೆ ಎಲ್ಲಿ ತಿರುಗಬೇಕು ಅಂತ ನನ್ನ ಜ್ಞಾನ ಉಂಟು.
ಹೌದಾ?
ಹೋಗಿ ಹೋಗಿ ದಾರಿ ಮಧ್ಯದಲ್ಲೆಲ್ಲ ತಿರುಗುವುದಿಲ್ಲ ನಾನು.
ಹಾ, ದಾರಿ ಮಧ್ಯದಲ್ಲಿ ತಿರುಗುದಿಲ್ಲ, ಮದುವೆ ಮನೆಯಲ್ಲಿ ತಿರುಗುದು.
ಯಾವ್ದಾದ್ರು ಮದುವೆ ಮನೆಯಲ್ಲಿ, ಮದುವೆ ಮನೆಯಲ್ಲಿ ತಿರುಗ್ಲಿಕ್ಕೆ ಅಂತದ್ದುಂಟು.
ಮತ್ತೆಂತದ್ದ ತಿರುಗಿದ್ಯಲ್ಲ.
ತಿರುಗಿದ್ರು ಅದು ಯಜಮಾನಿಕೆ ಮಾಡಿದ ಹಾಗೆ ತಿರುಗುವುದು.
ನೀನು ನೀ ನೋಡು, ನೀನು ಮದುವೆ ಆದ್ಮೇಲಾದ್ರೂ ಹೀಗೆ ತಿರುಗಿದ್ರೆ, ಯಾರಾದ್ರೂ ನಿನ್ನವ ಬಂದಿದ್ರೆ ಭಾವ ಬಂದಿದ್ದಾನೆ ಅಂತ ತಿರುಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಯಾರು ಇರ್ಬಹುದು.
ಒಟ್ಟಾರೆ ಅಲ್ಲಿ ಕೂತ್ಕೊ ಎಂತದು ಎಂತ ನೋಡುವುದು. ಹಾ,
ಈ ಮದುವೆಗಿಂತ ಮೊದಲೇ ನೀ ಹೀಗೆ ತಿರುಗಿದ್ರೆ ಯಾರು ಹೇಳೋದು?
ತಪ್ಪು ಮಾತಾಡಬೇಡ.
ಇಲ್ಲ, ಸರಿ ಹೇಳಿದ್ದೇನೆ.
ತಿರುಗುವುದು ಮದುವೆ ಆದ್ಮೇಲಲ್ಲ, ಮದುವೆಗಿಂತ ಮುಂಚೆ ಯಾವ್ದಾದ್ರು ಸಿಗ್ತದ ನೋಡು.
ಅಲ್ಲ, ಅದಲ್ಲ ಅದಲ್ಲ ಅದಲ್ಲ.
ಯಾವ್ದಲ್ಲ?
ಯಾವುದಾದ್ರೂ ಸಿಗ್ತದೆ ನೋಡುವುದು ಯಾರು?
ಯಾರು?
ಯಾವುದು ಸಿಗದೆ ಒದ್ದಾಟ ಮಾಡಿದವರು. ಉಳಿದವರು ಸಂಸ್ಕಾರವಂತರು ಹಾಗಲ್ಲ.
ಹಾ
ಯಾರು ತನಗಾಗ್ತಾರ ಏನೋ ಹಾಗೆ ಅವರಾಗಿ ಸಂಬಂಧ ಬೆಳೆಸುವುದಕ್ಕೆ ಹೋಗುವುದು. ನೀನ್ ಹೇಳಿ ಸರಿ ಉಂಟು, ನೀ ತಿರುಗುವುದು ಬಿಟ್ಟರೆ ಮತ್ತೆ ತಿರುಗುವುದಿಲ್ಲ ನಿನಗೆ.
ನೋಡು, ಲಲಾಟ ಲಿಖಿತ ರೇಖಾಂ ಪರಿಮಾಷ್ಟಂ ನ ಶಕ್ಯತೆ.
ಅಂದ್ರೆ
ವಿಧಿ ಬರೆದ ಬರಹವನ್ನು ಸ್ವತಃ ವಿಧಿಯಿಂದಲೇ ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ.
ಆಗ
ಕೆಲವರು ಹಣೆ ಬರದಲ್ಲ ಹಾಗೆ ಇರ್ತದೆ.
ತಿರುಗುವುದೇ ಇರ್ತದೆ.
ಎಂತ ತಿರುಗು ತಿರುಗಿ ಬಿಡುವ ತಿರುಗುದಂದೆಯ ನಾನು ತಿರುಗ್ಲಿಕ್ಕೆ ಮಾತ್ರ ಬರ್ಲಿ ನಾ ಬಂದದ್ದ
ಅಲ್ಲ, ಬಂದಲ್ಲಿಂದ ತಿರುಗ್ತಾ ಇದ್ದಪ್ಪ ಹಾಗೆ ಗೊತ್ತುಂಟು.
ಗೊತ್ತುಂಟು. ನನ್ನ ಪ್ರಭಾವ ಏನಂತ ಗೊತ್ತುಂಟು.
ಹಾ,
ನಾನು ಇಷ್ಟು ಮಾಡಿದ್ರೆ ಮಾತ್ರ ನಾನೊಂದು ಇದ್ದೆ ಅಂತ ಗೊತ್ತಾಗ್ತದಂತ ನನಗೂ ಗೊತ್ತುಂಟು. ಇವತ್ತೇ ನಾನು ಕಡಿಮೆ ತಿರುಗಿದ್ದು.
ಯಾಕೆ?
ಯಾಕೆ ಮುಂಚೆ ಬರುವಾಗ ಸ್ವಲ್ಪ ತಿರುಗಿ ಬಂದಿದ್ದೆ ನಾನು.
ಮೊದಲು ಊರಲ್ಲೆಲ್ಲ ತಿರುಗಿ ಬಂದು ಈಗ ಇಲ್ಲಿ ತಿರುಗಿದೆ.
ಊರ್ ಮೇಲೆ ತಿರುಗ್ಲಿಕ್ಕೆ ಅಂತ ನಾ ದೈವ ಹೊರಬಿಟ್ಟು ಎಂತದು ಅದಕ್ಕಲ್ಲ, ಸಾಲ್ವ ಯಾರೋ ಎನ್ನುವ ಹಾಗೆ ಎಣಿಸಿಕೊಂಡಿದ್ದೇನೆ.
ನೀನು ಹೇಳ್ಬೇಕು ಅದನ್ನು. ನಾನೇ. ನಾನೇ, ಯಾರ್ಯಾರು ಅಲ್ಲ, ನಾನೇ.
ನೀನೇ ಗೊತ್ತಾಯ್ತು ನನಗೆ. ನಾನು ಎಣಿಸಿಕೊಂಡಿರುವಂತಹದ್ದು ಎಲ್ಲದೂ ತಪ್ಪಾಗಿ ಹೋಯಿತಲ್ಲ.
ನೀ ಸರಿ ಒಂದು ಎಣಿಸ್ಕೊಳ್ಳಿಲ್ಲ, ಮತ್ತೆ ತಾಗ್ತದೆ.
ನಿನ್ನ ವಾದ ಇಂಥದ್ದೇ ನನಗೆ ಗೊತ್ತುಂಟು.
ಸರಿ ಆಯ್ತಪ್ಪ.
ನೀನು ನನಗೆ ನನ್ನ ಒಂದು ಸಮಾನತೆಗೆ ಸರಿಯಾಗಿ ನೀ ಸಿಕ್ಕಿದ್ದಿ.
ಅಲ್ಲಲ್ಲ ಅಲ್ಲ, ನೀನಲ್ಲ, ನಿನ್ನ ಸಂಬಂಧಿಕರು ಬಂದ್ರು ನನ್ನ ಸಮಾನತೆಗೆ ಬರ್ಲಿಕ್ಕಾಗುದಿಲ್ಲ.
ಯಾರು ಹೇಳಿ ಅದು ನಿನ್ಗೆ ಗೊತ್ತಿಲ್ಲ.
ನಾನು ಹೇಳು,
ನೀನು ಬಾವಿಯಲ್ಲಿರುವಂತಹ ಕಪ್ಪೆ ಹಾಗೆ.
ಒಂದು ಪ್ರಕರಣ ಹೇಳ್ತೇನೆ.
ಏನು?
ನಿನ್ನಲ್ಲಿ ರಥ ಉಂಟಾ? ಉಂಟಾ?
ರಥದಲ್ಲೇ ಬಂದೆ ನಾನು.
ಹೌದಾ? ನನ್ನಲ್ಲಿ ವಿಮಾನ ಉಂಟು, ಅದುಂಟ ನಿನ್ನಲ್ಲಿ? ಅಲ್ಲ ಅಲ್ಲ, ನಾನು ಕೇಳುದು
ದೊಡ್ಡ ಕತೆ ಎಲ್ಲ. ಒಂದು 2 ವರ್ಷ 3 ವರ್ಷ ಆದ್ರೆ ನಾನೇ ವಿಮಾನ ತಗೊಳ್ತೇನೆ. ಆದ್ರೆ ನನಗೆ ಭಯ ಆ ವಿಮಾನದಲ್ಲೂ.
ಅಲ್ಲಲ್ಲ.
ನನಗೆ ಮತ್ತೆಂತದಲ್ಲ,
ಹೇಳು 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 ಹೇಳು.
ನಾನು ರಥದಲ್ಲೇ ಯಾಕೆ ತಿರುಗುತ್ತೇನೆ ಗೊತ್ತುಂಟಾ?
ಅಲ್ಲ ಅಲ್ಲ, ವಿಮಾನ ತಗೊಳ್ಳಿಕ್ಕೆ ತಡಿಯ ತಡಿ, ನಾನು ಈಗ ತಡಿಯ ತಡಿ ಒಂದು ನಿಮಿಷ.
ತಡ್ಡಿಯ ನನ್ನ ಅರ್ಥ ಹೇಳು.
ಈಗ ವಿಮಾನ ತಗೊಳ್ತೆ ಅಂತ ಹೇಳಿದ್ಯಲ್ಲ, ನೀನ್ ತಗೊಳ್ಳುವ ವಿಮಾನ ಈಗ ಭೂಮಂಡಲದಲ್ಲಿ ಯಾರು ಸಿದ್ಧ ಮಾಡ್ತಾ ಇದ್ದಾರೆ?
ಯಾರು ಸಿದ್ಧ ಮಾಡುವಂಥದ್ದಲ್ಲ.
ಮತ್ತೆ ಅಲ್ಲ, ನಾನು ವರಾನುಗ್ರಹದಿಂದ ಸೌಭರ್ಯ ಎನ್ನುವಂಥ ವಿಮಾನವನ್ನು ಪಡೆದಿದ್ದೇನೆ, ಹಾಗಾಗಿ ನಾನು ಸೌಭೇಶ.
ನೀನ್ ಹೇಗೆ ತಗೊಂಡು ಹೇಳು?
ಅರ್ಥ ಆಯ್ತಾ? ಸಾಕ?
ನನ್ ದೊಡ್ಡ ಕತೆ ಅಂತದುಂಟು. ನಾನು ಹಾಗೆ ತಪಸ್ಸು ಮಾಡಿ ವರಾಹಿ ಎನ್ನುವಂತಹ ವಿಮಾನ ತಗೊಳ್ತೇನೆ.
ವರಾಹಿಯ
ನನಗೆ ಮತ್ತೆಂತದಲ್ಲ, ನಾನು ಇಲ್ಲಿ ಕೇಳು.
ನೀನ್ ಹಿಂದಿನ ಜನ್ಮದಲ್ಲಿ ರಾವಣನ ತಮ್ಮ ಕುಂಭಕರ್ಣ ಆಗಿರ್ಬೇಕು.
ಯಾರು ಅದಲ್ಲ, ನೀ ಹೇಳಿದ್ಯಲ್ಲ ರಥದಲ್ಲೇ ಯಾಕೆ ಬಂದೆ?
ಯಾಕೆ
ಉಂಟು, ನಮ್ಗೆ ವ್ಯವಸ್ಥೆ ಉಂಟು, ಹೇಗಾದ್ರೂ ನಾವು ತಗೊಳ್ತೇವೆ. ವಿಮಾನದಲ್ಲಿ ತಿರ್ಲಿಕ್ಕೆ ನಮ್ಗೆ ಭಯ ಆಗ್ತದೆ, ಎಲ್ಲಿ ಸ್ಫೋಟ ಆಗ್ತದಂತ, ಅದಕ್ಕೆ ಭಯ ನಮ್ಗೆ.
ಹೆದರಿಕೆ? ಅದು ನೀನ್ ಹೇಳಿದಾಗು ಯಾವ್ದು ಗೊತ್ತುಂಟಾ?
ಯಾವುದು?
ತುಂಬಿಸುವುದು. ಆ ತುಂಬಿಸುವ ವಿಮಾನ ಮಾತ್ರ, ನಮ್ಮದ ತುಂಬಿಸುವ ವಿಮಾನ ಅಲ್ಲ.
ಮತ್ತೆ ಬೇರೆಯಾ ನಿಮ್ಮತ್ತೆ?
ಹಾ ಹೌದು, ತುಂಬಿಸುವುದಿಲ್ಲ, ಸಂಕಲ್ಪ ಶಕ್ತಿಯಿಂದ ಹೋಗ್ತದೆ.
ಜಾಗ್ರತೆ ಮಾಡು, ಮರ ಎಲ್ಲಿ ಆದ್ರೂ ಅದರ ರಂಬೆ ತಾಗಿದ್ರೆ ಹೋಗ್ತದೆ ಮತ್ತೆ.
ಇವತ್ತೆಲ್ಲ ವಿಮಾನ ಏರಿ ಬಂದದ್ದು, ಮೊದಲಿಂದ ಏರ್ಕೊಡ್ತಿರುತ್ತೆ ಇತ್ತು.
ಹಾಗಂತ ಚಾಲನೆ ಮಾಡುವುದು ನೀನ, ಅದು ಸ್ವತಃವಾಗಿ ತಿರುಗುದಲ್ವ, ಅದೇ ಹೋಗುದಲ್ಲ.
ಅದೇ ಹೋಗುದು, ಅದೇ ಹೋಗುದು. ಅದಕ್ಕೆ ಹೇಳಿದ್ದು, ನೀ ಚಲಿಸುವುದಾದ್ರಿಂದ ನಿನಗೆ ಹೆದರಿಕೆ, ನಮ್ಮದು ಅದೇ ಹೋಗ್ತದೆ.
ಚಾಲಕರಿದ್ರಾದ್ರೂ ಒಂದು ಧೈರ್ಯದಲ್ಲಿ ಕೂತ್ಕೊಳ್ಬಹುದು, ಇದು ಅವರಷ್ಟಕ್ಕೆ ಹೋಗುದಾದ್ರೆ ಸ್ವಲ್ಪ ಹೆದರಿಕೆ ಆಗ್ತದೆ, ಎಲ್ಲಿ ನಿಲ್ಸ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹೌದಾ? ಸರಿಯಪ್ಪ. ಈಗ ದೇವಲೋಕದ ವಿಮಾನವನ್ನು ಯಾರಾದ್ರೂ ಚಾಲಕರಿದ್ದಾರ ಚಲಿಸ್ಲಿಕ್ಕೆ?
ಇಲ್ಲಪ್ಪ, ಅವ್ರು ಇದುವರೆಗೆ ಏನಾಗ್ಲಿಲ್ಲ.
ಮತ್ತೆ ಸರಿ ಬಿಡು, ಮಾತಾಡು. ಅದು ಹಾಗೆ, ಅದು ಸಂಕಲ್ಪದಿಂದ ಓಡೋದಕ್ಕೆ ಏನೂ ಆಗುದಿಲ್ಲ.
ಯಾಕಂತೆ ದೇವಲೋಕ ಇನ್ನೂ ಮುಗಿದು ಹೋಗ್ಲಿಲ್ಲ, ಇನ್ನೂ ಉಂಟು.
ಹಣ ಯಾವತ್ತೂ ಮುಗಿಯುವುದಿಲ್ಲ ತಮ್ಮ, ಅದು ಯಾವತ್ತೂ ಮುಗಿಯುವುದಿಲ್ಲ ತಮ್ಮ.
ಅಣ್ಣ ಅಂತ ಹೇಳಿದ್ರೆ ಬಾರಿಸ್ತೇನೆ.
ಹಾಗೆ
ಇದ್ದದ್ದೊಬ್ಬನೇ ಏಕೈಕ ವೀರ ವೀರವರ್ಮ ನಾನೇ ಇದ್ದೇನೆ.
ಈಗ ನೆನಪಾಯ್ತು ಹೆಸರು
ನೋಡು,
ವೀರ. ಇದ್ದದ್ದು ಏಕೈಕ ವೀರ ಅಂತ ಹೇಳಿದ್ಮೇಲೆ ಒಂದು ವರ್ಮ ಸೇರಿಸಿ ವೀರ ವರ್ಮ ಮಾಡಿದ.
ನಾನು ಈಗ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದಿಲ್ಲ. ಪ್ರಾಥಮಿಕವಾಗಿ ಬರುವಾಗ ಕಳಿಂಗದ ಅಧಿಕಾರಿ ವೀರವರ್ಮ ಅಂತ ಹೇಳಿದ್ದೇನೆ ನಾನು.
ಹೌದಾ?
ಅದೆಲ್ಲ ಬೇಡ ನೀನು.
ಇಲ್ಲಿ ಬಂದ್ಮೇಲೆ ನೆನಪಾಯ್ತು.
ಹಾ, ಈಗ ವಿಷಯ ಸ್ವಯಂವರ ಮಂಟಪದಲ್ಲಿ ನಿಯಮವನ್ನು ಬದಲಾವಣೆಯನ್ನು ಮಾಡಿದವ ನೀನಿದ್ದೀಯ.
ವಿಷಯ ವಿಷಯವಾಯ್ತಾ?
ನಾನು ವಿಕ್ರಮವೇ ಪಣ ಎನ್ನುವ ಹಾಗೆ ಮೊದಲಾಯ್ತಾತು.
ಹೌದು.
ಈಗ ಚಂದ ಇದ್ದವರು ಸ್ವಯಂವರ ರೂಪದಲ್ಲಿ ಹೆಣ್ಣುಮಕ್ಕಳು ಒಪ್ಪಿದ್ದೆ ಹೌದು ಅಂತ ಅದೇ ಮದುವೆ.
ಹ್ಮ್
ಇದೆಲ್ಲ ಮಾಡ್ಲಿಕ್ಕೆ ನಾವು ಬಿಡ್ತೇವೆ ಎನ್ನುವ ಹಾಗೆ ಭಾವಿಸಿದ್ಯಾ?
ಹ್ಮ್
ನಾವು ಚಂದಕ್ಕೆ ಚಂದವೂ ಇದ್ದೇವೆ.
ಹ್ಮ್
ನಿನ್ ಮೀಸೆ ಉಂಟಂತ ನಿನಗೆ ಅಹಂಕಾರ.
ಯಾರು ಹೇಳಿದ್ದು?
ಯಾರು ಹೇಳಿದ್ದು?
ಇಲ್ವಾ? ಅನ್ಸ್ಕೊಂಡು ಬಂದದ
ನಿನಗಿಲ್ಲ ಅಂತ ಬೇಸರ ಅಷ್ಟೇ ಬಿಟ್ರೆ ನನಗೆ ಅಹಂಕಾರ ಅಲ್ಲ.
ಬೇಸರ ಅಲ್ವಪ್ಪ, ನಮ್ಗೆ ಬರುವುದಕ್ಕೆ ಸ್ಥಳ ಉಂಟು.
ಬಹಳ ಅನುಮಾನ ಉಂಟು.
ಅನುಮಾನ ಅಲ್ಲ, ನಾನು ತಕೊಂಡು ಬಂದಿದ್ದೇನೆ, ಒಪ್ಪಿಕೊಳ್ತೇನೆ, ಒಪ್ಪಿಕೊಳ್ತೇನೆ.
ಆಯ್ತಪ್ಪ.
ನಮ್ಮ ನಾಡಿನಲ್ಲಿ ಸ್ವಲ್ಪ ಮೀಸೆ ತೆಗೆದ್ರೆ ಚಂದ ಕಾಣುವುದು, ಅದು ಇದ್ದದ್ದೇ ಹೌದು ಅಂತಾದ್ರೆ ನಮ್ಮ ಪರಿಚಯ ಸಿಗುವುದಿಲ್ಲ.
ಹೌದಾ? ಬೆಕ್ಕಿಗಿದ್ದಾಗ ಆಗ್ತದೆ
ಎಂತ ಬೆಕ್ಕಿಗಿದ್ದ ಹಾಗೆ ಅದು ನಿನ್ನದ್ದು ನೋಡಿಕೋ ಕನ್ನಡಿಯಲ್ಲಿ. ಪಾಪಿ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದಾನೆ, ನಿನಗೆ ಉಚಿತವಾದುದು ನಿನ್ಗೆ ಸಿಗಬೇಕು, ನೀನು ಎಣಿಸಿಕೊಂಡದ್ದೇ ಆಗಬೇಕು ಹೌದು ಅಂತಾದ್ರೆ ಪರಾಕ್ರಮವನ್ನು ತೋರಿಸು, ಇಲ್ಲ ಅಂತಾದ್ರೆ ಇಲ್ಲೇ ಮಾಡಿಟ್ಟಿದ್ದಾರೆ ಅವರು ತಿನ್ಲಿಕ್ಕೆ.
ಏನು? ಎಲ್ಲರೂ ಕೂಡ ಸಾಧಿಸಿದ್ದಾರೆ. ಸಾಲ್ವೇಷನ್ನ ಗೆಲ್ಲುವ ವಿಕ್ರಮಿಗಳಿದ್ದಾರೆ, ಬನ್ನಿ ನೋಡುವ.